ಆಷಾಢ ಅಮಾವಾಸ್ಯೆಯಂದು ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಸತಿ ಸಂಜೀವಿನಿ ವ್ರತ, ಭೀಮನ ಅಮಾವಾಸ್ಯೆಯಂತಲೂ ಕರೆಯುತ್ತಾರೆ. ತನ್ನ ತಾಳಿ ಭಾಗ್ಯ ಗಟ್ಟಿಯಾಗಲಿ ಎಂದು ಹೆಂಡತಿಯರು ಗಂಡನ ಪಾದ ಪೂಜೆ ಮಾಡುತ್ತಾರೆ. ಇದು ನನ್ನ ಮೊದಲನೇ ಭೀಮನ ಅಮಾವಾಸ್ಯೆ ಪೂಜೆ, ನನಗೆ ತಿಳಿದಾಗ ಮಾಡಿದ್ದೀನಿ. ನಾನು ಇವ್ರನ್ನ ಪ್ರೀತಿಸ್ಬೇಕಿದ್ರಿಂದನೂ ಈ ಭೀಮನ ಅಮಾವಾಸ್ಯೆ ಬಂದಾಗೆಲ್ಲ ಅನ್ಕೋತಾ ಇದ್ದೆ, ನಾನು ಯಾವಾಗ ಇವ್ರ ಪಾದ ಪೂಜೆ ಮಾಡ್ತೀನಿ ಅಂತ. ಆ ಅದೃಷ್ಟ ಇವತ್ತು ನನಗೆ ಒಲ್ದು ಬಂದಿತ್ತು.
ಹೂವಿಟ್ಟು ಪೂಜಿಸುವ ಹೂವೇ, ನೀ ನಕ್ಕರೆ ನಾ ನಗುವೆ, ನೀ ಅತ್ತರೆ ನಾ ಅಳುವೆ. ನೀ ಪೂಜಿಸಬೇಡ, ಪ್ರೀತಿಸು ಸಾಕು. ನೀ ನಮಿಸಬೇಡ, ನಗಿಸು ಸಾಕು. ಈ ಜೀವಕ್ಕೆ ಇನ್ನೇನು ಬೇಕು? ನೀನು ಪಾತ್ರೆನೂ ತೊಳಿಬೇಡ, ತೋರಿಸು ಸಾಕು. ನೀ ಅಡುಗೆ ಮಾಡಬೇಡ, ತಿನ್ನು ಸಾಕು.
ಅಲ್ಲ, ಇದೆಲ್ಲಿತ್ತು ಕವಿತೆನಲ್ಲಿ? ರೀ ಯಜಮಾನ್ರೆ, ಏನನ್ ಕಿಂಡಲ್ ಮಾಡ್ತಾ ಇದ್ದೀರಾ? ತೆಗಿರಿ ತೆಗಿರಿ ದಕ್ಷಿಣೆನ.
ಇದಕ್ಕೋಸ್ಕರನೇ ಇಷ್ಟೊಂದೆಲ್ಲ ಪೂಜೆ ಮಾಡ್ದ? ಹೋಗ್ಲಿ ತಗೋ, ನಿನಗೆ ಕೊಡ್ದಲೆ ಇನ್ಯಾರಿಗೆ ಕೊಡ್ಲಿ? ಇವಳು ಬರೋದಕ್ಕೂ ಮುಂಚೆನೆ ಹಬ್ಬದ ಅಡುಗೆನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಹಾಗಾಗಿ ಪೂಜೆ ಎಲ್ಲ ಬೇಗ ಆಗಿ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದು.
ಇವತ್ತಿನ ಹಬ್ಬದ ಅಡುಗೆ ನಾನು ಮಾಡಬೇಕಿತ್ತು, ಆದರೆ ಇವರೇ ಮಾಡಿದ್ರು. ನನಗೊಂದು ಆಸೆ, ನಾವಿಬ್ರು ಕೊನೆ ತನಕ ಇದೇ ಥರ ಖುಷಿಯಾಗಿರ್ಬೇಕು ಅಂತ. ಹೆಣ್ಣಿಗೆ ತಾಳಿಯನ್ನು ಎಷ್ಟು ಅದ್ಧೂರಿಯಾಗಿ ಕಟ್ಟುತ್ತೀರಾ ಅನ್ನೋದು ಮುಖ್ಯ ಅಲ್ಲ, ತಾಳಿ ಕಟ್ಟಿರೋಳ್ನ ಎಷ್ಟು ಅದ್ಧೂರಿಯಾಗಿ ನೋಡ್ಕೊಳ್ತೀರಾ ಅನ್ನೋದು ಮುಖ್ಯ. ತಾಳಿಯನ್ನು ತೂಕವೆಂದು ಭಾವಿಸುವ ಯಾವುದೇ ಹೆಣ್ಣು ಸಂಸಾರ ನಡೆಸಲು ಅರ್ಹಳಲ್ಲ. ಅದೇ ರೀತಿ ಹೆಂಡತಿಯನ್ನು ತನ್ನ ದಾಸಿ ಎಂದು ಭಾವಿಸುವ ಗಂಡು ಗಂಡನಾಗಲು ಯೋಗ್ಯನಲ್ಲ. ಎಲ್ಲರ ದಿನ ಶುಭವಾಗಲಿ.